Hi, welcome to Shaaru's kitchen. ಇವತ್ತಿನ ರೆಸಿಪಿ ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಕಪ್ ಅಳತೆದು 3 ಕಪ್ಪು ರೇಷನ್ ಅಕ್ಕಿ ತೊಗೊಂಡಿರೋದು. ನೀವು ಬೇಕಾದರೆ ಇಡ್ಲಿ ಅಕ್ಕಿ ಸಿಗುತ್ತೆ, ಆ ಇಡ್ಲಿ ಅದರಿಂದನೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಇದೇ ಕಪ್ ಅಳತೆದ್ದೆ 1 ಕಪ್ಪು ಉದ್ದಿನಬೇಳೆ, ಇದೇ ಕಪ್ಪಿಂದ 1 ಕಪ್ಪು ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ತೊಗೊಂಡಿರೋದು. ಇದೇ ಕಪ್ಪಿಂದನೇ 1/4 ಕಪ್ ಆಗೋಷ್ಟು ಸಾಬುದಾನಿ, 1 ಟೇಬಲ್ ಸ್ಪೂನು ಮೆಂತ್ಯಕಾಳು. ಇವಾಗ ಇದನ್ನ ನೀರು ಹಾಕಿ 2ರಿಂದ 3 ಸಲ ಚೆನ್ನಾಗಿ ತೊಳ್ಕೋಬೇಕು. ರೇಷನ್ ಅಕ್ಕಿ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ತೊಳಿಬೇಕು. ಇವಾಗ ನೋಡಿ ತೋರಿಸ್ತಿದ್ದೀನಿ, ಈ ಥರ ಚೆನ್ನಾಗಿ ತೊಳಿಬೇಕು. ಇದನ್ನೂ ಅಷ್ಟೇ ಒಂದೇ ಸಲ ತೊಳಿಬೇಕು. ಇನ್ನೂ ನೀರು ಹಾಕಿ ಒಂದು ಸಲ ತೊಳೆದ್ರೆ ಸಾಕು. ನೋಡಿ ಈ ಥರ ಇದನ್ನೆಲ್ಲ ನೀರೆಲ್ಲ ತೆಗೆದ್ಬಿಟ್ಟು ಮತ್ತೆ ಇದನ್ನು ನೀರು ಹಾಕಿ ನೆನೆಯಕ್ಕೆ ಬಿಡಬೇಕು. ನಾನು 12 ಗಂಟೆಗೆ ಹಾಕಿದ್ದೆ, ಅದಕ್ಕೆ 6 ಗಂಟೆಗೆ ರುಬ್ಬಬೇಕು. ನೋಡಿ ಇವಾಗ ಇದನ್ನ ನೆನೆಯಕ್ಕೆ ಬಿಡಬೇಕು. ಇದಕ್ಕೂ ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ ನೆನೆಯಕ್ಕೆ ಬಿಡಬೇಕು. ಇವಾಗ ನೋಡಿ 12ರಿಂದ 6 ಗಂಟೆ ಆಗಿದೆ, 6 ತಾಸು ಆಗಿದೆ. ಇವಾಗ ಇದು ನೆಂದಿದೆ, ತೋರಿಸ್ತೀನಿ ನೋಡಿ. ಅಕ್ಕಿನೂ ಚೆನ್ನಾಗಿ ನೆಂದಿದೆ. ಇದನ್ನ ಒಂದು ಸಲ ಮತ್ತೆ ನೀರೆಲ್ಲ ತೆಗೆದು ತೊಳೆದಿಟ್ಕೋಬೇಕು. ಇದು ನೋಡಿ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನ ಮಿಕ್ಸಿಗೆ ಹಾಕೋಬೇಕು. ಇವಾಗ ನೋಡಿ ಮಿಕ್ಸಿಗೆ ಹಾಕ್ಕೊಂಡು ತೋರಿಸ್ತೀನಿ. ಇದನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಿಟ್ಟು ಸ್ವಲ್ಪ ತೆಳ್ಳಗಾಗಬಾರ್ದು, ನೀರು ಜಾಸ್ತಿ ಹಾಕಿ ರುಬ್ಬಬೇಡಿ. ನೋಡಿ ಈ ಥರ ಹಿಟ್ಟು ಸಾಫ್ಟಾಗಿ ರುಬ್ಬಬೇಕು. ಇದನ್ನ ಒಂದು ಪಾತ್ರೆಗೆ ಹಾಕ್ತೀನಿ. ಸ್ವಲ್ಪ ದೊಡ್ಡ ಪಾತ್ರೆನೇ ತಗೊಳ್ಳಿ, ಯಾಕಂದರೆ ಹಿಟ್ಟು ಉಬ್ಬುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅದೇ ರೀತಿ ಅಕ್ಕಿನೂ ಮಿಕ್ಸಿ ಮಾಡ್ಕೋಬೇಕು. ನೋಡಿ ಇವಾಗ ತೋರಿಸ್ತೀನಿ, ಅಕ್ಕಿನೂ ಮಿಕ್ಸಿ ಮಾಡ್ಕೋಬೇಕು.
ಇದನ್ನು ಅಷ್ಟೇ, ಇದಕ್ಕೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಹಿಟ್ಟು ತೆಳ್ಳಗಾದರೆ ಹಿಟ್ಟು ಉಬ್ಬಿ ಬರಲ್ಲ, ಅದಕ್ಕೋಸ್ಕರನೇ ಮಿಕ್ಸಿ ಮಾಡುವಾಗ ಸ್ವಲ್ಪ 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 ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಇದನ್ನು ಮಿಕ್ಸಿ ಮಾಡ್ಕೊಂಡಿರೋದನ್ನು ತೋರಿಸ್ತೀನಿ. ನೋಡಿ, ಇದು ರೆಡಿಯಾಗಿದೆ. ಇದನ್ನು ಹಾಕಿ ನಾನು ಇವಾಗ ಇದನ್ನ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕೈಯಿಂದನೇ ಕಲಿಸ್ತಾ ಇದ್ದೀನಿ, ನೀವು ಬೇಕಿದ್ರೆ ಸ್ಪೂನಿಂದನೇ ಕಲಿಸ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ರಾತ್ರಿ ಹಾಕಿದ್ದೆ. ಇವಾಗ ನೋಡಿ, ಬೆಳಿಗ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಹಿಟ್ಟು ಅಂತ. ನೋಡಿ, ಒಂದು ಸ್ಪೂನಿಂದ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಹಿಟ್ಟು ಅಂತ. ನೋಡಿ, ಈ ಥರ ಬಂದರೆ ಇದು ಪರ್ಫೆಕ್ಟ್ ಆಗಿದೆ ಅಂತ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಕಲಿಸ್ಬೇಕು. ಇವಾಗ ನೋಡಿ, ನಮ್ಮದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದೆ. ಅದಕ್ಕೆ ಈ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಚ್ಚಬೇಕು, ಯಾಕಂದರೆ ಇಡ್ಲಿ ರೆಡಿ ಆದಮೇಲೆ ಅದು ತಟ್ಟೆಗೆ ಹತ್ಕೊಳುತ್ತೆ. ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಾಕಿದರೆ ಹತ್ಕೊಳಲ್ಲ, ಸ್ವಲ್ಪನೂ ಅಂಟಲ್ಲ ಅದಕ್ಕೆ. ಇವಾಗ ನೋಡಿ, ಇನ್ನೊಂದು ಸಲ ಮಿಕ್ಸ್ ಮಾಡಿ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ. ಮಾಮೂಲಿ ಇಡ್ಲಿ ಸ್ಟ್ಯಾಂಡ್ ಇರುತ್ತಲ್ಲ ಮನೆಯಲ್ಲಿ, ಅದರಲ್ಲೂ ಮಾಡ್ಬೋದು. ಅದರಲ್ಲೂ ಮಾಡಿದ್ರೆ ಇಡ್ಲಿ ಚೆನ್ನಾಗಿ ಬರ್ತವೆ. ಇವಾಗ ನೋಡಿ, ಒಂದು 2 ಸ್ಪೂನಷ್ಟು ಹಾಕಿ, ಯಾಕಂದರೆ ಉಬ್ಬುತ್ತೆ, ಅದಕ್ಕೋಸ್ಕರ ನೋಡಿ ಹಾಕ್ಕೊಳ್ಳಿ. ನೋಡಿ, ಇವಾಗ 5 ಪ್ಲೇಟು ಇದೆ ಇಡ್ಲಿ ಇದು ಸ್ಟ್ಯಾಂಡು. ಇವಾಗ ಇದಕ್ಕೆ ಹಾಕಿ ಸ್ಟ್ಯಾಂಡ್ ಲಾಕ್ ಮಾಡಿ. ಇವಾಗ ನೋಡಿ, ಇಡ್ಲಿ ಕುಕ್ಕರ್ ಇದೆ ನಮ್ಮದು. ಆ ಕುಕ್ಕರ್ಗೆ ನೀರು ಹಾಕಿ ಇದನ್ನು ಇಟ್ಟು ಮುಚ್ಚಳ ಮುಚ್ಚಿ 10ರಿಂದ 15 ನಿಮಿಷ ಆದರೆ ಇಡ್ಲಿ ರೆಡಿ ಆಗುತ್ತೆ. ಇವಾಗ ತೋರಿಸ್ತೀನಿ ನೋಡಿ. ನೋಡಿ, ಇವಾಗ 10ರಿಂದ 15 ನಿಮಿಷ ಆಗಿದೆ. ಒಂದು ಸಲ ಮುಚ್ಚಳ ತೆಗೆದು ನೋಡಿ, ಕೈಯಿಂದನೇ ಈ ಥರ ಮುಟ್ಟಿ ನೋಡಿದರೆ ಕೈಗೆ ಸ್ವಲ್ಪನೂ ಅಂಟ್ತಾ ಇಲ್ಲ. ಇವಾಗ ನೋಡಿ, ಇದಕ್ಕೂ ನೋಡಿ ಚಾಕುಗೂ ಸ್ವಲ್ಪನೂ ಅಂಟ್ತಾ ಇಲ್ಲ. ಇವಾಗ ಇದು ಪರ್ಫೆಕ್ಟ್ ಆಗಿದೆ. ಇದನ್ನು ಒಂದು 5 ನಿಮಿಷ ಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ ನೋಡಿ ಈ ಥರ ತೆಗೆದು, ಇದಕ್ಕೇನು ಸ್ಪೂನ್ ಏನು ಬೇಕಾಗಿಲ್ಲ, ಹಾಗೇ ಕೈಯಿಂದನೇ ತೆಗಿಬೋದು. ಅಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ತಟ್ಟೆಗೆ ಅಂಟ್ಕೊಂಡಿಲ್ಲ. ಈ ಹಿಟ್ಟನ್ನ ನೀವು ದೋಸೆನೂ ಮಾಡ್ಕೋಬೋದು, ಪಡ್ಡು ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪನೂ ತಟ್ಟೆಗೆ ಅಂಟ್ಕೊಂಡಿಲ್ಲ, ಇದು ಪರ್ಫೆಕ್ಟಾಗಿ ಬಂದಿದೆ. ಬಿಸಿ ಬಿಸಿ ಇದಕ್ಕೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡಿ ನೋಡಿ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.